Audio Jungle. Audio Jungle.
ಅಖಿಲ ಭಾರತ ಲಿಂಗಾಯತ ಮಹಾಸಭಾದ ಚುನಾವಣೆ, ಅಖಿಲ ಭಾರತ ಲಿಂಗಾಯತ ಮಹಾಸಭಾದ ಚುನಾವಣೆ 2024ರಿಂದ 2029ರ ಅವಧಿಗೆ ನಡೆಯುವ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯ ಚುನಾವಣೆಯಲ್ಲಿ ಶ್ರೀ ಸಂಕನಗೌಡ ಪಾಟೀಲ್ ಕ್ರಮ ಸಂಖ್ಯೆ 46 ಇವರಿಗೆ ನಿಮ್ಮ ಅತ್ಯಮೂಲ್ಯ ಮತವನ್ನು ನೀಡಿ ಹಾಗೂ ಇವರ ಜೊತೆಗೆ 26 ಸಹೋದ್ಯೋಗಿಗಳಿಗೆ ಅಭೂತಪೂರ್ವ ಜಯವನ್ನು ದೊರಕಿಸಿಕೊಡುವ ಮೂಲಕ ಸಮಾಜ ಸೇವೆ ಮಾಡಲು ಅವಕಾಶವನ್ನು ದೊರಕಿಸಿಕೊಡುವಂತೆ ಶ್ರೀ ಸಂಗನಗೌಡ ಪಾಟೀಲ್ ಅವರು ವಿನಂತಿಸಿದ್ದಾರೆ.
ನಮಸ್ಕಾರ. ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ಕರ್ನಾಟಕ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಯ ಸಾಮಾನ್ಯ ಸದಸ್ಯ ಸ್ಥಾನಕ್ಕೆ ನಾನು ಶ್ರೀ ಸಂಗನಗೌಡ ಉರ್ಫ್ ಮಿಥುನ್ ಗುರುಪಾದಗೌಡ ಪಾಟೀಲ್ ಸ್ಪರ್ಧಿಸಿದ್ದು, ಕಾರಣ ವೀರಶೈವ ಲಿಂಗಾಯತ್ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧನಾಗಿದ್ದೇನೆ. ತಾವು ನನ್ನ ಕ್ರಮ ಸಂಖ್ಯೆ 46ಕ್ಕೆ ಮತ ನೀಡಿ ಬೆಂಬಲಿಸಿ ಗೆಲ್ಲಿಸಿ ವೀರಶೈವ ಲಿಂಗಾಯತ್ ಸಮಾಜದ ಸೇವೆಗೆ ಅವಕಾಶ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ.